ಎಲ್ರಿಗೂ ನಮಸ್ಕಾರ. ನಾನು ಉಷಾ ಮೋಹನ್. ಮತ್ತೆ ನಮ್ಮ ದತ್ತಾತ್ರೇಯ ಇಂದ ನಾನು ಮತ್ತೆ ಲೈವಲ್ಲಿ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಆದರೆ ಮಳೆರಾಯ ಏನೋ ಇವತ್ತು ಬಹಳಷ್ಟು ತಂಪೇರಿದ್ದಾನೆ. ಆದರೆ ಇವತ್ತು ಆ ಮಳೆರಾಯ ಬಂದಂತಹ ಒಂದು ರಭಸ ಎಷ್ಟು ಜೋರಾಗಿತ್ತು ಅಂದರೆ, ನಮ್ಮ ಲಿಂಕ್ ರೋಡ್ ರಸ್ತೆಯ ಹಿಂಬದಿಯಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಕ್ರಾಸಲ್ಲಿ ಮಧ್ಯದಲ್ಲಿ ಒಂದು ಮನೆ ಮುಂದೆ ಈ ರೀತಿ ಮರ ಕಂಪ್ಲೀಟಾಗಿ ಮನೆ ಒಳಕ್ಕೆ ಬಿದ್ದಿದೆ. ಒಳಗೆ ತೋರಿಸಿ, ಒಳಗೆ ಬಿದ್ದಿದೆ. ಸುಮಾರು ಲೈವ್ ವೈಯರು ಸಹ ಇದು ಬೆಸ್ಕಾಮ್ ಅವ್ರದ್ದು ಕಟ್ಟಾಗಿದೆ, ಪವರು, ಎಲೆಕ್ಟ್ರಿಕ್ ಪವರು. ಆಮೇಲೆ ಅವ್ರ ಮನೆ ಒಳಗಡೆ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಅವ್ರ ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಕಾಂಪೌಂಡ್ ಹೊರ ಬಿದ್ದು ಹೊಡೆದೆ. ಇದು ಸರಿ ಸುಮಾರು ಒಂದು 6:30 ಬಂದಂತಹ ಜೋರು ಮಳೆಗೆ ಈ ರೀತಿ ಆಗಿರೋದು. ಬೆಸ್ಕಾಮ್ ಅವರೇನೋ ಬಂದು ಆ ಪವರನ್ನು ಕಟ್ ಮಾಡಿ ಇಮಿಡಿಯೇಟ್ ಪವರ್ ಅಂತೂ ಕೊಟ್ಟಿದ್ದಾರೆ, ಪವರ್ ಕಟ್ ಮಾಡಿದ್ದಾರೆ. ಆದರೆ ಸಾಯಂಕಾಲ ಆಗಿದ್ದಕ್ಕೆ BBMP ಅಫಿಷಿಯಲ್ಸಿಗೆ ಟ್ರೈ ಮಾಡ್ತಾನೆ ಇದ್ದಾರಂತೆ, ಪಾಪ ಸಿಕ್ಕಲಿಲ್ಲ. ಆಮೇಲೆ ಅವ್ರು ಏನು ಉತ್ತರ ಕೊಟ್ರಂದ್ರೆ, ನಾವು ಫ್ರೀ ಆದಾಗ ಬಂದು ತೆಗಿತೀವಿ ಅಂತ ಹೇಳಿದ್ರಂತೆ. ಒಂದು ಸ್ವಲ್ಪ ಒಳಗೆ ತೋರಿಸ್ತೀನಿ ಕೊಡಿ. ನೋಡಿ, ಒಳಗಡೆ ಈ ರೀತಿ ಕಾಂಪೌಂಡಲ್ಲಿ ಬಿದ್ದಿರೋದು. ಕಂಪ್ಲೀಟ್ ಕಾಂಪೌಂಡ್ ಒಳಗಡೆ ಅವ್ರ ಗೇಟು ಸಹ ಓಪನ್ ಮಾಡ್ಲಿಕ್ಕಾಗಲ್ಲ, ಆ ರೀತಿ ಬಂದಿದೆ. ಅವ್ರು ಹೊರಗಡೆನೂ ಬರೋದಕ್ಕಾಗಲ್ಲ. ಈಗ ಮಾತಾಡಿಸ್ದೆ ಆಂಟಿನ. ಸೊ ಈ ರೀತಿ ಬಿದ್ದರೆ ಇಮಿಡಿಯೇಟ್ ಆ್ಯಕ್ಷನ್ಗಳನ್ನು BBMP ಇಂಜಿನಿಯರ್ಗಳು ತಗೊಳ್ಳೋಂತಹ ಜವಾಬ್ದಾರಿ ಆಗುತ್ತೆ. ಆದರೆ ಇವತ್ತು ಎಷ್ಟು ಬೇಜವಾಬ್ದಾರಿ ತನ್ನಿಂದ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಫ್ರೀ ಆದಾಗ ಬಂದ್ ಮಾಡ್ತೀವಿ ಅಲ್ರಿ. ಫ್ರೀ ಆದಾಗ ಯಾವಾಗ ಬಂದ್ ಮಾಡ್ತೀರಾ? ಜೀವ ಹೋದ್ಮೇಲೆ ಬಂದ್ ಮಾಡ್ತೀರಾ? ಮಳೆ ಸಮಯದಲ್ಲಿ ಈ ರೀತಿ ನಡೆಯುತ್ತೆ ಅಂತ ಗೊತ್ತಿದ್ದು ಸಹ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕಾಗತ್ತೆ. ಆದರೆ ನೀವು ಫ್ರೀ ಆದಾಗ ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಏನರ್ಥ? ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಯಾರೇ ಆಗಲಿ ಅಧಿಕಾರಿಗಳು ಕೂಡಲೇ ಇದನ್ನು ಕ್ಲಿಯರ್ ಮಾಡಿಸ್ಕೊಡಿ. ಯಾಕೆಂದರೆ ಅವ್ರು ಸೀನಿಯರ್ ಸಿಟಿಸನ್ ಒಳಗಡೆ ಇರೋದು ಆ್ಯಂಡ್ ಅವರಿಗೆ ಪವರು ಸಹ ಕಟ್ ಮಾಡಿದ್ದಾರೆ, ಭಾಳ ಕಷ್ಟ ಆಗುತ್ತೆ. ನಾಳೆ ಬೆಳಿಗ್ಗೆ ದಯವಿಟ್ಟು ಈ ವಿಡಿಯೋಗಳನ್ನು ನೋಡೋರು ಯಾರೇ ಇರಲಿ ಕಮೆಂಟ್ ಮಾಡಿ. ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಈ ರೀತಿ ಆದರೆ ದಯವಿಟ್ಟು ಯಾರಿಗಾದ್ರೂ ನಂಬರ್ಗಳು ಸಿಕ್ಕಲಿಲ್ಲ, ಹೆಲ್ಪ್ಲೈನ್ ಸಿಕ್ಕಿಲ್ಲ ಅಂದರೆ ದಯವಿಟ್ಟು ವಾರ್ಡ್ ಇಂಜಿನಿಯರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ. ವಾರ್ಡ್ ಇಂಜಿನಿಯರ್ಗಳ ಒಂದು ಪೂರ್ತಿ ಜವಾಬ್ದಾರಿ ಆಗುತ್ತೆ ಇಂಥ ಸಮಯದಲ್ಲಿ ಈ ರೀತಿ ಮರ ಬಿದ್ದಾಗ. ಮತ್ತು ನಿಮ್ಮ ಪವರ್ ಲೈನ್ಗಳಾದಾಗ ಹೆಲ್ಪ್ಲೈನ್, ಬೆಸ್ಕಾಮ್ ಹೆಲ್ಪ್ಲೈನ್ಗಳು ಸಹ ಓಪನ್ ಆಗಿರ್ತವೆ ನೈಟ್ ಸರ್ವಿಸ್ ಅವ್ರದ್ದು. ಬೆಸ್ಕಾಮ್ ಅವ್ರಿಗೂ ಫೋನ್ ಮಾಡಿ ತಿಳಿಸಿ, ಯಾರೂ ಪ್ಯಾನಿಕ್ ಆಗಬೇಡಿ. ಬಟ್ BBMP ward engineers ನಂಬರ್ಸ್ಗಳನ್ನು ಇಟ್ಕೊಳ್ಳಿ, ಅವ್ರನ್ನ ಆದಷ್ಟು ಸಂಪರ್ಕ ಮಾಡಿ. ಮತ್ತು ಲಿಂಕ್ ರೋಡಲ್ಲಿ ಮತ್ತು ದತ್ತಾತ್ರೇಯ ದೇವಸ್ಥಾನದಲ್ಲಿ ಈ ರೀತಿ ಎಲ್ಲಾದರೂ ಆದರೆ ದಯವಿಟ್ಟು ನನಗೆ ಫೇಸ್ಬುಕ್ ಮುಖಾಂತರ ಒಂದು ಕಮೆಂಟ್ ಮಾಡಿ, ನಾನು ಬಂದು ವಿಡಿಯೋಸನ್ನು ಮಾಡ್ತೀನಿ. ಆದಷ್ಟು BBMP ಅಫಿಷಿಯಲ್ಸ್ನ ಕರೆತರುವಂತಹ ಕೆಲಸಗಳನ್ನು ಸಹ ಮಾಡ್ತೀನಿ. ಧನ್ಯವಾದಗಳು.